AKASHVANI DHARWAD.
ಕಥೆ ಕೇಳೋಣ ಬರ್ರಿ.
ಹೆಸರಾಂತ ಕಥೆಗಾರರ ಕಥಾ ಸರಣಿ
ಕಥೆ ಕೇಳೋಣ ಬರ್ರಿ.
ಕೇಳೋಣಲ್ಲ ಕಥಿ. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್.
ಕಥೆ ಕೇಳೋಣ ಬರ್ರಿ.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಬಸವರಾಜ್ ಕಟ್ಟೀಮನಿ ಅವರ ಕಥೆ ಅಜ್ಞಾತವಾಸಿ.
ಪ್ರಗತಿಶೀಲ ಕಾದಂಬರಿಕಾರರೆಂದೇ ಪ್ರಖ್ಯಾತರಾಗಿರುವ ಬಸವರಾಜ ಕಟ್ಟಿಮನಿಯವರು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಅಕ್ಟೋಬರ್ ಐದರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮಲಾಮರಡಿ ಎನ್ನುವ ಹಳ್ಳಿಯಲ್ಲಿ ಜನಿಸಿದರು. ತಾಯಿ ಬಾಳವ್ವ, ತಂದೆ ಅಪ್ಪಣ್ಣ. ತಂದೆ ಮೊದಲು ಸಶಸ್ತ್ರ ಪೊಲೀಸ್ ಪಡೆಯಲ್ಲಿ ಸಿಪಾಯಿಯಾಗಿದ್ದರು. ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ಅವರು ರಾಜೀನಾಮೆ ಕೊಟ್ಟು ಹೊರಬಂದರು. ತಾಯಿಯೇ ಕೂಲಿನಾಲಿ ಮಾಡಿ ತನ್ನ ನಾಲ್ಕು ಮಕ್ಕಳನ್ನಲ್ಲದೆ ಅಣ್ಣನ ಮಗಳನ್ನು ಸಹ ಬೆಳೆಸಿದಳು.
ಕಟ್ಟಿಮನಿಯವರ ಪ್ರಾಥಮಿಕ ಶಿಕ್ಷಣ ಎರಡನೆಯ ತರಗತಿಯವರೆಗೆ ಚೆನ್ನಮ್ಮನ ಕಿತ್ತೂರಿನಲ್ಲಿ ಸಾಗಿತು. ತಮ್ಮ ತೀಕ್ಷ್ಣ ಗ್ರಹಣ ಶಕ್ತಿ ಹಾಗೂ ಜ್ಞಾಪಕ ಶಕ್ತಿಗಳ ಸಹಾಯದಿಂದ ಅವರು ಪರೀಕ್ಷೆಗಳಲ್ಲಿ ಮೊದಲ ಸ್ಥಾನ ಗಳಿಸುತ್ತಾ ಬಂದರು.
ಕಟ್ಟಿಮನಿಯವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬೆಳಗಾವಿಯಿಂದ ಪ್ರಕಟವಾಗುತ್ತಿದ್ದ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯಲ್ಲಿ ಕೆಲಸಗಾರರಾಗಿ ಸೇರಿಕೊಂಡರು. ಧಾರವಾಡದ ಬಾಲಚಂದ್ರ ಘಾಣೇಕರ್ ಅವರ ಸಮಾಜ ಪತ್ರಿಕೆಯ ಪೂರ್ತಿ ಹೊಣೆ ಹೊತ್ತರು. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಹುಬ್ಬಳ್ಳಿಯಿಂದ ಪುರಾಣಿಕ್ ಎನ್ನುವರು ನಡೆಸುತ್ತಿದ್ದ ಲೋಕಮತದಲ್ಲಿ ಕೆಲಸ ಮಾಡಿದರು. ಅಲ್ಲಿಂದ ಗದುಗಿನ ಕರ್ನಾಟಕ ಬಂಧು ಪತ್ರಿಕೆಯನ್ನು ಸೇರಿದರು. ಕಟ್ಟಿಮನಿಯವರು ಬದುಕಿನಲ್ಲಿ ಕ್ರಾಂತಿಕಾರಿಯಾಗಿದ್ದಂತೆಯೇ ಸಾಹಿತ್ಯದಲ್ಲೂ ಕ್ರಾಂತಿಕಾರಿ ಲೇಖಕರಾಗಿದ್ದರು. ಇವರ ಮೊದಲ ಕಥೆ ಕಾರ್ವಾನ್ ಹತ್ತೊಂಬತ್ತು ನೂರ ನಲವತ್ಮೂರರಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಬಿದ್ದ ಭೀಕರ ಬರಗಾಲದಿಂದ ತತ್ತರಿಸಿ ಗುಳೆ ಹೋದ ಜನರ ಕಥೆಯಾಗಿತ್ತು. ನಮ್ಮ ಸಮಾಜದಲ್ಲಿ ನಡೆಯುತ್ತಿರುವ ಕಾರ್ಮಿಕ ಶೋಷಣೆ, ಸ್ತ್ರೀ ಶೋಷಣೆ, ಬಡವರ ಶೋಷಣೆ, ದಲಿತರ ಶೋಷಣೆ ಇವೆಲ್ಲವುಗಳ ವಿರುದ್ಧ ಕಟುವಾಗಿ ಬರೆದಿದ್ದಾರೆ. ರಾಜಕಾರಣಿಗಳನ್ನು, ಮಠಾಧೀಶರನ್ನು ಅವರು ಟೀಕಿಸಿದ್ದಾರೆ.
ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಅವಧಿಗೆ ಕಟ್ಟಿಮನಿಯವರು ಕರ್ನಾಟಕದ ವಿಧಾನ ಪರಿಷತ್ತಿಗೆ ನಾಮಕರಣಗೊಂಡರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಸಿನೆಟ್ ಸದಸ್ಯರಾದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅವರ ಜ್ವಾಲಾಮುಖಿಯ ಮೇಲೆ ಕಾದಂಬರಿಗೆ ಸೋವಿಯತ್ ದೇಶದ ನೆಹರು ಪ್ರಶಸ್ತಿ ಬಂದಿತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದ ಐವತ್ತೆರಡನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು.
ಕೆಚ್ಚು ಕಲಿತನದ ಮತಿ, ಬಿಚ್ಚು ಮಗ್ಗಿ ಮಾತುಕಥಿ, ಸಾಧುವಿಗೆ ಸಾಧು ಬಗೆ, ಬಾಧಿಪಗೆ ಬಿಚ್ಚುಗತ್ತಿ ಎನ್ನುವ ವ್ಯಕ್ತಿತ್ವದ ಬಸವರಾಜ ಕಟ್ಟಿಮನಿಯವರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ಮೂರರಂದು ಭೌತಿಕವಾಗಿ ನಮ್ಮನ್ನು ಅಗಲಿದರು.
ಪ್ರಗತಿಶೀಲ ಕಥೆಗಾರರಲ್ಲಿ ಬಸವರಾಜ ಕಟ್ಟಿಮನಿಯವರು ಸ್ಪಷ್ಟ ನಿಲುವಿನ ಬರಹಗಾರರು. ಅನ್ಯಾಯ ಅಕ್ರಮಗಳನ್ನು ನಿರ್ದಯವಾಗಿ ಬಯಲಿಗೆಳೆಯುವ ನಿಟ್ಟಿನಲ್ಲಿಯೇ ಅವರ ಬಹುತೇಕ ಕಥೆಗಳು ಮಾತನಾಡುತ್ತವೆ. ಹಸಿವು, ಬಡತನದ ಬದುಕಿನ ಚಿತ್ರಗಳನ್ನು ಕೂಡ ಮನ ಕಲುಕುವಂತೆ ಅವರು ಕಟ್ಟಿಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಚಳುವಳಿ ಹಿನ್ನೆಲೆಯ ಅಜ್ಞಾತವಾಸಿ ಕಥೆ ಕೂಡ ಇಂಥದೇ ಜಾಡಿನಲ್ಲಿ ಸಾಗುತ್ತದೆ. ಅವರ ಜನಪ್ರಿಯ ಕಥೆಗಳಾದ ಬೂಟ್ ಪಾಲಿಶ್, ಜೀವನ ಕಲೆ, ಗಿರಿಜಾ ಕಂಡ ಸಿನಿಮಾ, ಸೆರೆಯಿಂದ ಹೊರಗೆ ಮುಂತಾದವುಗಳು ವಿಶಿಷ್ಟ ಪ್ರಗತಿಶೀಲ ಬರವಣಿಗೆಯ ಮಾದರಿಗಳಾಗಿವೆ.
ಪೊಲೀಸರ ದೌರ್ಜನ್ಯಕ್ಕೆ ಒಳಗಾಗುವ ಮಹಿಳೆಯೊಬ್ಬಳ ಬದುಕಿನ ದಾರುಣತೆ ಅಜ್ಞಾತವಾಸಿ ಕಥೆಯಲ್ಲಿ ಕಟ್ಟಿಮನಿಯವರ ಎಂದಿನ ನೇರ ನಿರೂಪಣೆಯಲ್ಲಿ ಚಿತ್ರಿತವಾಗಿದೆ. ನಿರಂತರ ದೌರ್ಜನ್ಯಕ್ಕೊಳಗಾದ ಕಥಾನಾಯಕಿ ನಾಗಮ್ಮ ತನ್ನ ಕ್ಷೀಣ ದನಿಯಲ್ಲಿ ತನ್ನ ಪಾಡನ್ನು ಹೇಳಿಕೊಳ್ಳುವುದರೊಂದಿಗೆ ಕಥೆ ಪ್ರಾರಂಭವಾಗುತ್ತದೆ.
ಶಿವ ಶಿವ, ಅಲ್ಲ, ಇವ್ರನ್ ತಡೆಯೋರು ಯಾರು ಇಲ್ಲೇನು? ಕುರು ಸಭಾದಾಗ ದ್ರೌಪದಿ ಮಾನ ಕಾಪಾಡಿದ ಕೃಷ್ಣನಂಗ ಶಿವ, ನೀನಾದ್ರೂ ನನ್ನ ಕಾಪಾಡಪ್ಪ. ಶಿವ, ನೀನು ಭಕ್ತವತ್ಸಲ ಅಲ್ಲ. ಲಗುನ ಬಂದು ಈ ಪಿಶಾಚಿಗಳಿಂದ ನನ್ನನ್ನು ಉಳಿಸಿಬಿಡಪ್ಪ. ಯಮದೇವ, ಯಮದೇವ, ನೀನರ ಬಂದು ನನ್ನನ್ನ ಈ ನರಕದಿಂದ ಪಾರ್ ಮಾಡಪ್ಪ, ಪಾರ್ ಮಾಡು.
ಹೀಗೆಂದು ಒಬ್ಬಂಟಿ ತರುಣಿ ಗೋಗರಿಯುತ್ತಲೇ ಇದ್ದಳು. ಆದರೆ ಅವಳ ಬೇಡಿಕೆ ಪ್ರಾರ್ಥನೆಗಳಾವವೂ ದೇವರಿಗೆ ತಲುಪಲಿಲ್ಲ. ಶೋಷಣೆ ಮುಂದುವರೆದಿತ್ತು. ಏನಿದರ ಹಿನ್ನೆಲೆ?
ಅದೊಂದು ದಿನ ಆ ಹಳ್ಳಿಯಲ್ಲಿ ಪರಕೀಯರ ದಾಸ್ಯವನ್ನು ಕಿತ್ತೊಗೆಯಲು, ಸ್ವತಂತ್ರ ರಾಜ್ಯ ಸ್ಥಾಪನೆ ಮಾಡಲು ಆಗಸ್ಟ್ ಚಳುವಳಿ ಪ್ರಾರಂಭವಾಯಿತು. ಇದನ್ನು ಹಾಳುಗೆಡವಲು ಬಂದ ಪೊಲೀಸರು ಹಾಗೂ ಗ್ರಾಮ ರಕ್ಷಣೆಗೆ ನಿಂತ ಹುಡುಗರ ನಡುವೆ ಸಂಘರ್ಷಕ್ಕೆ ಇಟ್ಟುಕೊಂಡಿತು. ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಊರಿಗೆ ಊರೇ ಪೊಲೀಸರ ಮೇಲೆ ಮುಗಿಬಿದ್ದಿತು. ಅಲ್ಲಿ ಅಧಿಕಾರಿಯೊಬ್ಬನನ್ನು ಕೊಲ್ಲಲಾಯಿತು.
ಸೋಲ್ಜರ್ಸ್, ಎಳೆದೊಯ್ಯಿರಿ ಇವರಿಬ್ಬರನ್ನ. ಆ ಕೊಂಡು ಬಿಡಿ. Get lost, get lost, you idiots, get lost.
Captain, attack! Fire!
ಹೊಲದಲ್ಲಿ ಕೆಲಸ ಮಾಡಿಕೊಂಡಿದ್ದ ಚನ್ನಬಸಪ್ಪ ಸುದ್ದಿ ಕೇಳಿ ಊರಿಗೆ ಧಾವಿಸಿದ. ಕುಪಿತರಾದ ಅಧಿಕಾರಿ ವರ್ಗ ಊರಿಗೆ ಮಿಲಿಟರಿ ಕಳಿಸುವುದರಲ್ಲಿದ್ದರು. ಊರಿನ ಮುಖಂಡರು ಯುವಕರಿಗೆಲ್ಲ ಊರು ಬಿಡಲು ಒತ್ತಾಯಿಸಿದರು. ಹೋರಾಟದ ಮುಂಚೂಣಿಯಲ್ಲಿರುವ ಚನ್ನಬಸಪ್ಪ ಅವರ ಕೋಪಕ್ಕೆ ಗುರಿಯಾಗುವುದು ಶತಸಿದ್ಧವಾಗಿತ್ತು. ಶೂಲಕ್ಕೇರುವುದಕ್ಕಿಂತ ಊರು ಬಿಡುವುದು ಲೇಸೆಂದು ಹಿರಿಯರ ಉಪದೇಶ. ಹ್ಮ್ ವಲ್ಲದ ಮನಸ್ಸಿನಿಂದಲೇ ಪಲಾಯನ ಮಾಡಿದ ಚನ್ನಬಸಪ್ಪ ಈಗ ಅಜ್ಞಾತವಾಸಿ. ಅಂದಿನ ರಾತ್ರಿ ಗ್ರಾಮವನ್ನು ತೊರೆಯುವಾಗ ತನ್ನ ಪ್ರೀತಿಯ ಹೆಂಡತಿ ನಾಗಮ್ಮನನ್ನು ಬಿಗಿದಪ್ಪಿಕೊಂಡು ಚನ್ನಬಸಪ್ಪ ಹೀಗೆ ಹೇಳಿದ್ದ.
ನಾಗು, ಯಾಕೆ ಯಾಕೆ ಹೇಳ್ತಿ?
ಇಲ್ಲ, ನಂಗ ಭಾಳ ಹೆದರಿಕೆ ಆಗ್ಲಿಕತ್ತದ.
ನೋಡು, ಧೈರ್ಯ ಇರಬೇಕು, ಹೆದರ್ಬೇಡ ನಾಗು, ಹೆದರ್ಬೇಡ.
ಅಲ್ಲ, ನೀವು ನನ್ ಬಿಟ್ಟು ಹೋಗ್ತೀರಿ, ಇಲ್ಲೇನೇನ್ ಆಗ್ತದೋ ಅಂತ ನನಗ ಚಿಂತೆ ಆಗ್ಲಿಕತ್ತದ.
ನೋಡು, ನಾವೆಲ್ಲ ಸ್ವಾತಂತ್ರ್ಯ ಸಲುವಾಗಿ ಹೋರಾಡ್ಲಿಕ್ಕತ್ತೇವಿ.
ಹೌದು.
ಇದೆಲ್ಲ ಗದ್ಲ ಮುಗಿಲಿ, ಈ ಗದ್ಲ ಮುಗಿದ್ಮೇಲೆ ನಾ ಮತ್ತೆ ಬರ್ತೇನೆ.
ಅಲ್ಲ, ಅವ್ರ ಏನ್ ಮಾಡ್ಬಿಡ್ತಾರೋ ಅಂತೇಳಿ ನನಗ್ ಬಹಳ ದುಃಖ ಆಗ್ಲಿಕತ್ತದ, ಹೆದರಿಕೆ ಆಗ್ಲಿಕತ್ತದ.
ನನ್ನಂತ ಬಂಟಗ ಏನ್ ಮಾಡ್ತಾರ ಅವರು? ನೀನು ಹೆದರ್ಬೇಡ, ನನ್ನ ಸಲುವಾಗಿ ಧೈರ್ಯದಿಂದ ಕಾದಿರ್ಬೇಕು. ಕಾಯ್ತಿಯಲ್ಲ ನಾಗು?
ಹಾ, ಕಾಯ್ತೀನಿ, ಖಂಡಿತವಾಗ್ಲೂ ಕಾಯ್ತೀನಿ. ಹೀಗೆ ಹೆಂಡತಿ ನಾಗಮ್ಮನಿಗೆ ಧೈರ್ಯ ಕೊಟ್ಟು ಕಾಡು ಸೇರಿದ್ದ, ತಲೆ ಮರೆಸಿಕೊಂಡಿದ್ದ ಅಜ್ಞಾತವಾಸಿ ಚನ್ನಬಸಪ್ಪನಿಗೆ ಪೊಲೀಸರು ಹುಡುಕಾಟ ನಡೆಸಿದ್ದರು. ಅವನ ಹೆಂಡತಿ ನಾಗಮ್ಮನನ್ನು ಕರೆದುಕೊಂಡು ಹೋಗಿ ಹಿಂಸಿಸಿದರೆ ಅವನಿರುವ ಜಾಗೆಯ ಬಗ್ಗೆ ಬಾಯ್ಬಿಡುತ್ತಾಳೆಂದೋ, ಇಲ್ಲವೇ ಅವಳನ್ನು ಹಿಂಸಿಸುತ್ತಿರುವ ಸುದ್ದಿ ಕೇಳಿ ಅವನೇ ಹುಡುಕಿಕೊಂಡು ಬರುತ್ತಾನೆಂದೋ ತಮ್ಮ ದೌರ್ಜನ್ಯವನ್ನು ಪ್ರಯೋಗಿಸುತ್ತಾರೆ. ಊರ ಹೊರಗಿನ ಶಾನುಭೋಗರ ತೋಟದ ಗುಡಿಸಿಲಿನಲ್ಲಿರಿಸಿ ಪ್ರತಿದಿನ ಆಕೆಯ ಮೇಲೆ ದೌರ್ಜನ್ಯ ಎಸಗುತ್ತಾರೆ. ದಫೇದಾರ ಮತ್ತು ಸಿಪಾಯಿಗಳು ಅವಳಿಗೆ ಪ್ರತಿನಿತ್ಯ ಕಿರುಕುಳ ನೀಡಿ ಗಂಡ ಬಚ್ಚಿಟ್ಟುಕೊಂಡಿರುವ ಜಾಗೆ ತಿಳಿಸು ಅಂತ ಕೂಗಾಡುತ್ತಾರೆ.
ಏ ನಾಗಮ್ಮ,
ನನ್ ಬಿಟ್ಬಿಡ್ರಿ, ಬಿಟ್ಟು
ನಿನ್ನ ನಾಟಕ್ಕೆಲ್ಲ ಗೊತ್ತಾಕತ್ ನಮ್ಗ.
ನನ್ನನ್ ಬಿಟ್ಬೇಡ್ರಿ, ಹಿಂಸೆ ಕೊಡ್ಬೇಡ್ರಿ.
ನಾಗೇ ಕೇಳಿಲ್ಲ, ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ರೆ ಮಾತ್ರ ನಿನ್ ಬಿಡ್ತೇವೆ.
ನನಗೇನು ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ? ಹೇಳು ಹೇಳು, ಎಲ್ಲದ ನಿನ್ ಗಂಡ?
ನಂಗ್ ಗೊತ್ತಿಲ್ಲ ರೀ ಸಾಹೇಬ್ರು, ಬಿಟ್ಟು ಬಿಡ್ರಿ.
ಆ ಚನ್ನಬಸ್ಯ ಎಲ್ಲದನ ಹೇಳವ.
ಗೊತ್ತಿಲ್ರಿ ನನ್ಗ, ಹಿಂಸೆ ಕೊಡ್ಬೇಡ್ರಿ.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ನಿನ್ನ ಗಂಡ ಅವ ಹೇಳಿದನ, ಭಂಡ ಭಂಡದನವ.
ಏ ಹೇ, ಏನಂದಿ ನೀನು?
ಹಾ ಹಾ, ಯಾಕೆ ಚೀರ್ತಿ?
ಆ ಯಾರಿಗ್ ಭಂಡ ಅಂತೀಯೋ ಕೆಂಪು ಮಂಗ್ಯ? ಆ ಹೆಂಗಸ್ರ ಮ್ಯಾಲ ಕೈ ಮಾಡೋ ನಿಮ್ಮಂತ ಹೇಡಿಗಳಂಗಲ್ಲ ನನ್ನ ಗಂಡ.
ಆ?
ಥೂ ಥೂ ಥೂ, ನಿಮ್ಮ ಮಕ್ಕಕ್ಕೆ ಬೆಂಕಿ ಹಾಕ ನಾಚಿಕೆ ಆಗೋದಿಲ್ಲ ನಿಮಗ?
ಹ್ಮ್ ಹ್ಮ್
ಪೊಲೀಸರ ಕೋಪ ಹೆಚ್ಚಾಯಿತು.
ನಾಗಿ, ಇವತ್ ಸಂಜೆ ಒಳಗಾಗಿ ಅವ ಎಲ್ಲದನ ಆ ಜಾಗ ತಿಳಿಸ್ಬೇಕು. ಇಲ್ಲ ಅಂದ್ರೆ ನೋಡ, ನಿನ್ನ ಸಿಗದ ಹಾಕ್ಬಿಡ್ತಾನೆ.
ಆತ್ಮಹತ್ಯೆಗೂ ಅವಕಾಶವಿಲ್ಲದಂತೆ ಹಗ್ಗ, ಬಟ್ಟೆ, ಬೆಂಕಿಪಟ್ನ ಏನೂ ಸಿಗದ ಹಾಗೆ ಪೊಲೀಸರು ಮಾಡಿರುತ್ತಾರೆ. ಇದರ ನಡುವೆ ಆಕೆ, ನನ್ನ ಗಂಡಗ ಊಟ ಸಿಕ್ಕೈತೋ ಇಲ್ವೋ, ಅಲ್ಲ ರೊಟ್ಟಿ ತಿನ್ನೋ ಇಲ್ಲೋ, ಊಟ ಮಾಡ್ಯಾನೋ ಇಲ್ಲೋ, ಈ ಪೊಲೀಸರ ರಾಜ್ಯ ಎಂದರ ಮುಗಿತೈತೋ ಏನೋ, ಅಲ್ಲ ನನ್ನೊಡೆಯ ನನ್ನೊಡೆಯ ಯಾವಾಗ ಬರ್ತಾನೋ, ನಾನು ಅವನ ತೊಡಿ ಮ್ಯಾಲನ ತಲೆ ಇಟ್ಟು ಈ ಪ್ರಾಣ ಬಿಡಬೇಕು, ಈ ಪ್ರಾಣ ಬಿಡಬೇಕು.
ಅತ್ತ ಕಾಡಿನಲ್ಲಿದ್ದ ಅಜ್ಞಾತವಾಸಿ ಸಿಕ್ಕ ಸಿಕ್ಕ ಹಣ್ಣು ಕಾಯಿಗಳನ್ನು ತಿನ್ನುತ್ತಾ ಜೀವ ಹಿಡಿದುಕೊಂಡಿದ್ದಾನೆ. ಪೈಲ್ವಾನನಂತಿದ್ದವನು ಸೊರಗಿ ಕೃಶವಾಗಿದ್ದಾನೆ. ಯಾವ ಸಂದರ್ಭದಲ್ಲಾದರೂ ಪೊಲೀಸರು ತನ್ನನ್ನು ಬಂಧಿಸಬಹುದು, ಶೂಲಕ್ಕೇರಿಸಬಹುದು ಎಂದು ಚಿಂತಿತನಾಗಿದ್ದಾನೆ. ಆದರೆ ಅದರಿಂದಾಗುವ ಪ್ರಯೋಜನವೇನು? ತನ್ನನ್ನು ಶೂಲಕ್ಕೇರಿಸಲು ಇವರು ಯಾರು ಎಂಬ ಪ್ರಶ್ನೆಯಷ್ಟೇ ಅವನನ್ನು ಕಾಡುತ್ತಿರುವುದು.
ಹೀಗೆ ಕಾಡಿನಲ್ಲಿ ಏಕಾಂಗಿಯಾಗಿ ಚನ್ನಬಸಪ್ಪ ಬಿದ್ದುಕೊಂಡಿರುವಾಗ ಒಂದು ಕ್ಷೀಣ ಧ್ವನಿ ಕೇಳಿಸ್ತು. ಚನ್ನಬಸಪ್ಪ ಎಲ್ಲದಿಯೋ ಅಂತ ಕೇಳಿದ್ದು ತನ್ನ ಪಕ್ಕದ ಮನೆಯ ಮುದುಕ ಕರಿಯನದ್ದು. ಈತ ಸಿಕ್ಕಿದ್ದೇ ತಡ. ಕರಿಯಪ್ಪ ನಾಗವ್ವನಿಗೊದಗಿದ ದುಸ್ಥಿತಿಯನ್ನು ವಿವರಿಸಿ, ಈಗಿಂದೀಗಲೇ ಹೋಗಿ ಆಕೆಯನ್ನ ರಕ್ಷಿಸಪ್ಪ ಅಂತ ತಿಳಿಸಿದ. ಆತ ಮೂರ್ನಾಲ್ಕು ದಿನದಿಂದ ಕಾಡಲ್ಲೆಲ್ಲ ಅಲೆದು ಇವನನ್ನು ಬಂದು ಸೇರಿದ್ದ.
ಚನ್ನಬಸಪ್ಪನ ರಕ್ತ ಕುದಿಯಿತು. ತಾನು ತಲೆ ಮರೆಸಿಕೊಂಡಿದ್ದರಿಂದಲೇ ನಾಗುವಿಗೆ ಈ ಸ್ಥಿತಿ ಬಂದಿತಲ್ಲವೇ? ತಾನು ಎಂದಾದರೂ ಸಾಯಲೇಬೇಕು. ಅದಕ್ಕೂ ಮೊದಲು ಹೆಂಡತಿಯ ಜೀವವನ್ನು ಉಳಿಸಬೇಕೆಂದು ಅವಳಿರುವ ಸ್ಥಳಕ್ಕೆ ಆತ ಹೋಗುತ್ತಾನೆ. ಆದರೆ ಏಟು ತಿಂದು ತಿಂದು ನಿಸ್ತೇಜವಾಗಿದ್ದ ಆಕೆ ಗಂಡನ ಬರುವಿಕೆಗಾಗಿ ಮಾತ್ರ ಜೀವ ಹಿಡಿದುಕೊಂಡಿದ್ದಾಳೆ. ಗಂಡನನ್ನು ಕೊಂಡು ಸಂತಸಗೊಂಡ ಆಕೆ ಅವನಿಗೆ ತಪ್ಪಿಸಿಕೊಳ್ಳಲು ಹೇಳಿ ನೆಲಕ್ಕುರುಳುತ್ತಾಳೆ.
ಪೊಲೀಸರ ಕೈಗೆ ಆಕೆಯ ಶವ ಕೂಡ ಸಿಗಬಾರದೆಂದು ಚನ್ನಬಸಪ್ಪ ಗುಡಿಸಲಿಗೆ ಬೆಂಕಿ ಇಕ್ಕಿ ಕತ್ತಲಲ್ಲಿ ಮರೆಯಾಗುತ್ತಾನೆ. ಯಾರೂ ತಡೆಯದ ನಿರಂಕುಶ ಶಕ್ತಿಯಾಗುತ್ತಾನೆ.
ಇನ್ಕಿಲಾಬ್ ಇನ್ಕಿಲಾಬ್
ಪೊಲೀಸರು ಮತ್ತು ಗೂಢಚಾರರಿಗೆ ಮಂಕುಬೂದಿ ಎರಚುತ್ತಾ ಹಳ್ಳಿ ಹಳ್ಳಿಗೆ ಸುತ್ತಾಡಿ ಜನರನ್ನು ಸಂಘಟಿಸುತ್ತಾ ಸ್ವಾತಂತ್ರ್ಯದ ಕಿಚ್ಚೆಬ್ಬಿಸುತ್ತಾನೆ. ಆತ ಕೊನೆಯಿಲ್ಲದ ಹೋರಾಟಗಾರ, ನೆಲೆಯಿಲ್ಲದ ಅಜ್ಞಾತವಾಸಿ, ಮೇರೆ ಇಲ್ಲದ ಅಜ್ಞಾತವಾಸಿ.
ಜೈ ಹಿಂದ್,
ಒಂದೇ ಒಂದೇ.
ಮಾತರಂ ಮಾತರಂ.
ಬಸವರಾಜ್ ಕಟ್ಟೀಮನಿ ಅವರ ಅಜ್ಞಾತವಾಸಿ ಕಥೆ ಕೇಳಿದಿರಿ. ಬಾನುಲಿ ಅಳವಡಿಕೆ ಚನ್ನಪ್ಪ ಅಂಗಡಿ. ಭಾಗವಹಿಸಿದವರು ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್.
ಕಥೆ ಕೇಳೋಣ ಬರ್ರಿ.
ಹೆಸರಾಂತ ಕಥೆಗಾರರ ಕಥಾ ಸರಣಿ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್. ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಹಾ, ಕಥೆ ಕೇಳೋದು ಮರಿಬ್ಯಾಡ್ರಿ.
ಕಥಿ ಎಂದು ಮರೆಯುವಂಥದ್ದಲ್ಲ.